ಗೌರಿ ಗಣೇಶ ಹಬ್ಬದ ಹಿನ್ನೆಲೆ ಕುಶಾಲನಗರ ಡಿವೈಎಸ್ಪಿ ಗಂಗಾಧರಪ್ಪ ಅಧ್ಯಕ್ಷತೆಯಲ್ಲಿ ಪಟ್ಟಣದ ಆರ್ವಿ ಕಲ್ಯಾಣ ಮಂಟಪದಲ್ಲಿ ಶನಿವಾರ ಸಂತೆ ವ್ಯಾಪ್ತಿಯ ಗೌರಿ ಗಣೇಶ ನಾನಾ ಸೇವಾ ಸಮಿತಿಯ ಸಭೆಯನ್ನು ನಡೆಸಲಾಯಿತು. ಸಭೆಯಲ್ಲಿ ಮಾತನಾಡಿದ ಡಿವೈಎಸ್ಪಿ ಗಂಗಾಧರಪ್ಪ, ಗೌರಿ ಗಣೇಶ ಮೂರ್ತಿ ಪ್ರತಿಷ್ಠಾಪಿಸಿದ ಬಳಿಕ ಸೇವಾ ಸಮಿತಿಯವರು ಪೊಲೀಸ್ ಇಲಾಖೆ ಕಾನೂನು ನಿಯಮವನ್ನು ಪಾಲಿಸಬೇಕು. ಡಿಜೆ ಧ್ವನಿವರ್ಧಕ ಬಳಕೆಯನ್ನು ಆದಷ್ಟು ಕಡಿಮೆ ಮಾಡಬೇಕು. ಫ್ಲೆಕ್ಸ್ ಅಳವಡಿಸುವಾಗ ಬೇರೆಯವರಿಗೆ ತೊಂದರೆ ಆಗದಂತೆ ನೋಡಿಕೊಳ್ಳಬೇಕು. ವಿದ್ಯುತ್ ಅಳವಡಿಕೆ ಸಂದರ್ಭ ಸಂಬಂಧಪಟ್ಟ ವಿದ್ಯುತ್ ಇಲಾಖೆಯ ಪರವಾನಗಿ ಪಡೆದುಕೊಳ್ಳಬೇಕು. ಯಾವುದೇ ಗಲಭೆ ಆಗದಂತೆ ಸೇವಾ ಸಮಿತಿಯವರು ನೋಡಿಕೊಳ್ಳಬೇಕೆಂದರು. ರಾತ್ರಿ 10 ಗಂಟೆಯ ಬಳಿಕ ಎಲ್ಲೂ ಶಬ್ದ ಮಾಲಿನ್ಯವಾಗಬಾರದು. ಇದೀಗ ಕೆರೆಗಳಲ್ಲಿ ನೀರು ಸಂಗ್ರಹ ಹೆಚ್ಚಾಗಿರುತ್ತೆ. ಗೌರಿ ಗಣೇಶ ಮೂರ್ತಿ ವಿಸರ್ಜನೆ ಸಂದರ್ಭ ಸೂಕ್ತ ಪರಿಣಿತರನ್ನ ಮಾತ್ರ ಕೆರೆಗೆ ಇಳಿಸಬೇಕು. ಕೆರೆಯಲ್ಲಿ ನೀರು ಮಲಿನವಾಗದಂತೆ ಎಚ್ಚರ ವಹಿಸಬೇಕು. ಗಣೇಶ ವಿಸರ್ಜನೆಯವರೆಗೂ ಪ್ರತಿನಿತ್ಯ ಸೇವಾ ಸಮಿತಿಯವರು ಪ್ರತಿಷ್ಠಾಪನೆ ಮಾಡಿರುವ ಸ್ಥಳದಲ್ಲಿರಬೇಕು. ಚಿಕ್ಕಪುಟ್ಟ ಜಗಳ ಗಲಾಟೆ ಸೇರಿದಂತೆ ಏನೇ ಅಹಿತಕರ ಘಟನೆಯಾದರೂ ಆಯೋಜಕರೇ ಜವಾಬ್ದಾರಿಯಾಗಿರುತ್ತಾರೆ ಎಂದರು. ಸಭೆಯಲ್ಲಿ ಶನಿವಾರ ಸಂತೆ ವೃತ್ತ ನಿರೀಕ್ಷಕ ಪ್ರೀತಂ ಡಿ ಶ್ರೇಯಕರ್, ಠಾಣಾಧಿಕಾರಿ ಗೋವಿಂದರಾಜು ಹಾಜರಿದ್ದರು.
ಇನ್ನೊಂದು ಹೇಳ್ತೀನಿ, ಕಳೆದ ಸಾರಿ ನಾವು ಅಬ್ಸರ್ವ್ ಮಾಡಿದೀವಿ, ಕೇಸ್ ಮಾಡಿಲ್ಲ ಅಷ್ಟೇ. ಡಿಜೆಗಳಲ್ಲಿ ಒಳಭಾಗದಲ್ಲಿ ಎಣ್ಣೆ ಬಾಕ್ಸ್ ನ ಇಟ್ಕೊಳ್ತೀರಾ, ಡ್ರಿಂಕ್ಸ್ ಬಾಕ್ಸ್. ಒಂದು ಬಾಟ್ಲ್ ಏನಾರ ಸಿಕ್ತಂತಂದ್ರೆ ಡಿಜೆ ಸೀಸ್ ಮಾಡ್ತೀವಿ, ಮುಲಾಜಿಲ್ಲ. ಅದರಲ್ಲಿ ನಿಮ್ಮ ಟ್ರ್ಯಾಕ್ಟರ್ ಒಳಗಡೆ, ಡಿಜೆ ಒಳಗಡೆ ಡ್ರಿಂಕ್ಸ್ ಬಾಟ್ಲ್ಗಳನ್ನ ಇಟ್ಕೊಂಡು ಅಲ್ಲೇ ಕುಡ್ಕೊಳ್ಳೋಕೆ, ಯಾಕಂದ್ರೆ ಡ್ರೈ ಡೇ ಮಾಡಿರ್ತೀವಿ, ಅವತ್ತು ಬ್ಯಾನ್ ಮಾಡ್ಸಿರ್ತೀವಿ. ಆ ಥರ ಏನಾದ್ರು ಒಂದೇ ಒಂದು ಬಾಟ್ಲ್ ಸಿಕ್ತಂತಂದ್ರು ಕೂಡ ಸೀಸ್ ಮಾಡ್ತೀವಿ, ಇಮಿಡಿಯೇಟ್ ಕೇಸ್ ಮಾಡಿ ಸೀಸ್ ಮಾಡ್ತೀವಿ. ಎಲ್ಲ ಯೋಚನೆ ಮಾಡಿಕೊಂಡು ಅಥವಾ ಬೇರೆ ಕೀಲ್ ಕುದುರೆ ಅಥವಾ ಗೊಂಬೆಗಳು, ಬೇರೆ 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 ಐಟಮ್ಗಳನ್ನ ಸಾಕಷ್ಟು ಒಂದು ಮೂರ್ ಮೂರು ಐಟಮ್ ತಂದ್ಬಿಡ್ಬೋದು ನೀವು. ಅದ್ರ ಬಗ್ಗೆ ಒಂದ್ಸತಿ ಥಿಂಕ್ ಮಾಡಿ. ಇಷ್ಟು ಅಡ್ವಾನ್ಸ್ ಆಗಿ ಹೆಂಗ್ ಕರೀತಾ ಇದೀವಿ ಅಂದ್ರೆ, ಇನ್ನೂ 15 ದಿನ ಇದೆ, ಹೌದಲ್ಲ? ಗಣಪತಿ ಹಬ್ಬ 15 ದಿನ ಇದೆ. ಇಷ್ಟು ಅಡ್ವಾನ್ಸ್ ಆಗಿ ಕರೀತಿರೋ ಉದ್ದೇಶನೇ ಅದು. ನೀವೆಲ್ಲ ಏನಂತೀರ, ಸರ್ ಇದು ಮೊದಲೇ ಹೇಳ್ಬೇಕಿತ್ತು ಸರ್, ನಾವೆಲ್ಲ 10,000 20,000 ಅಡ್ವಾನ್ಸ್ ಕೊಟ್ಬಿಟ್ಟಿದೀವಿ ಸರ್, ಬುಕ್ ಮಾಡ್ಬಿಟ್ಟಿದೀವಿ ಸರ್ ಅಂತೀರ. ಹಂಗಾಗಿ ಈಗಲೂ ಕುತ್ಕೊಂಡು ಒಂದ್ಸರಿ ಡಿಸ್ಕಸ್ ಮಾಡಿ, ಯಾವ್ದು ಬೆಟ್ರು, ಡಿಜೆ ಬೇಕಾ, ಡಿಜೆ ತಂದ್ರೆ ಎಷ್ಟು ಜನ ಕುಣಿತಾರೆ? ನೀವು ನಾಸಿಕ್ ಬ್ಯಾಂಡಿಗೆ ಕುಣಿದಷ್ಟು ಡಿಜೆ ಬ್ಯಾಂಡಿಗೆ ಯಾರು ಕುಣಿಯಲ್ಲ. ನಾನು ಹೇಳಿದ್ನಲ್ಲ, ಡಿಜೆಗೆ ಕುಣಿತಕ್ಕಂಥವ್ರು ಲಾಸ್ಟಿಗೆ 25 ಜನ. ಕಾಲನಿದ ಯಾಕೆ ಡೇಟ್ ಚೇಂಜ್ ಮಾಡಿದ್ರೆ ಗೊತ್ತಿಲ್ಲ. ಈ ಸತಿ ಡೇಟ್ ಚೇಂಜ್ ಮಾಡ್ಲಿಕ್ಕೆ ಅವಕಾಶ ಇಲ್ಲ, ಅವಕಾಶ ಕೊಡೋದಿಲ್ಲ. ನೀವೇನು ಈಗಲೇ ಫಿಕ್ಸ್ ಮಾಡ್ಕೊಳ್ಳಿ ಒಂದು ಡೇಟು. ನೀವು ಲಾಸ್ಟ್ ಮೂಮೆಂಟ್ ಅಲ್ಲಿ ನಮ್ಮಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಬಂದೋಬಸ್ತ್ಗಳು ಹಾಕೊಂಡಿರ್ತೀರ. ನೀವು ಲಾಸ್ಟ್ ಮೂಮೆಂಟ್ ಅಲ್ಲಿ ಸರ್ ನಮಗೆ ಡಿಜೆ ಬರ್ತೀನಿ ಅಂತ ಹೇಳಿದ್ದ ಸರ್, ಕೈ ಕೊಟ್ಬಿಟ್ಟ ಸರ್, ನಾಳೆ ಎಲ್ಲಿ ಬರುತ್ತೆ ಸರ್, ನಾಡಿದ್ದು ಬರ್ತದಂತೆ ಸರ್ ಅಂತೇಳಿ ನಿಮಗೆ ತಕ್ಕಂತೆ ಪೊಲೀಸ್ ಒಳಗೆ ನಿಮಗೆ ಸಿಗ್ಬೇಕು. ಅದಕ್ಕೇನು ಮೈಕ್ ಲೈಸೆನ್ಸ್ ಬೇಕಂದ್ರೆ ಸರ್ಕಲ್ ಇನ್ಸ್ಪೆಕ್ಟರ್ ಕೊಡ್ತಾರೆ. ಒಂದು ದಿನಕ್ಕೆ ಇಷ್ಟು ಅಂತೇಳಿ ಫೀಸ್ ಇರುತ್ತೆ. ಅದನ್ನ ಫೀಸ್ ನೀವು ಆನ್ಲೈನ್ ಅಲ್ಲಿ ಕಟ್ಟಬೇಕು. ಆನ್ಲೈನ್ ಅಲ್ಲಿ ಕಟ್ಟಿದ್ರೆ ನಿಮಗೆ ಮೈಕ್ ಪರ್ಮಿಷನ್ ಸಿಗುತ್ತೆ. ಪೆಂಡಲ್ ಹಾಕುವಾಗ KEB ಒಂದು ಎಚ್ಚೆತ್ಕೊಂಡು ನೀಟಾಗಿ ನೋಡ್ಕೊಳ್ಳಿ. ಜಾಗದ ಯಾವ ರೀತಿ ಜಾಗದ ಪರ್ಮಿಷನ್ ತಗೊಳ್ಳಿ. ಯಾವುದೇ ಮಾರ್ಗ ಬದಲಾವಣೆಗೆ ಅವಕಾಶ ಇಲ್ಲ.